ಒಂದು ವಾರಗಳ ಮುಂಚೆ ನನಗೆ ಜೆ ಜೆ ಶ್ರೀನಿವಾಸ್ ಅವರು ಭೇಟಿಯಾದರು. ನಾಗೇಶ್ ಕುಮಾರ್ ಅವರು ದೂರವಾಣಿ ಮುಖಾಂತರ ನನ್ನನ್ನು ಸಂಪರ್ಕ ಮಾಡಿದ್ರು. ಅವರು ನೇರವಾಗಿ ಬಂದು ನನ್ನನ್ನು ಈ ಒಂದು ಇದು ಟ್ರೇಲರ್ ರಿಲೀಸ್ಗೆ ನೀವು ಬರಬೇಕು ಅಂತ ಹೇಳಿದಾಗ ನನಗೆ ಬಹಳ ಖುಷಿ ಆಯಿತು. ಏನ್ರಿ ನಿಮ್ಗೆ ಎಷ್ಟು ಧೈರ್ಯ ಇದೆ, ಎರಡು ಚಿತ್ರಗಳನ್ನು ಒಂದೇ ದಿನ ಬಿಡುಗಡೆ ಮಾಡ್ತಾ ಇದ್ದೀರಲ್ಲ, ಈ ಧೈರ್ಯಕ್ಕೆ ನಾವೆಲ್ಲರೂ ಮೆಚ್ಕೋಬೇಕು, ನಿಮ್ಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಿದೆ. ಅವತ್ತೇ ಒಂದು ಮಾತು ಹೇಳಿದೆ, ಯಾವತ್ತು ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ್ರು, ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ, ಅವತ್ತು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಅಲ್ಲೇ ಹೇಳಿದೆ ನಾನು. ನನಗೆ ಇಪ್ಪತ್ತು ವರ್ಷದ ಹಿಂದಿನ ನೆನಪಾಯಿತು. ನಾನು ನನ್ನ ಚಿತ್ರ ಕನಸುಗಾರ, ಅದರ ಹಂಚಿಕೆದಾರರು ಇಲ್ಲೇ ಇದ್ದಾರೆ, ಶಿಲ್ಪಾ ಶ್ರೀನಿವಾಸ್ ಅವರು. ಕನಸುಗಾರ ಚಿತ್ರವನ್ನ ಅವತ್ತು ಬಿಡುಗಡೆ ಮಾಡಿದೆ, ಓಹೋ ಅಂತ ಹೋಗಿದೆ. ನಿಮ್ಮ ಎರಡೂ ಚಿತ್ರಗಳು ಕೂಡ ಅದೇ ರೀತಿ ಆ ತಾಯಿ ನಿಮಗೆ ಆಶೀರ್ವಾದ ಮಾಡಲಿ ಅಂತ ಅವತ್ತೇ ನಾನು ಹೇಳಿದ್ದೆ. ಈ ವೇದಿಕೆಯಲ್ಲೂ ಕೂಡ ಅದನ್ನೇ ಹೇಳ್ತೀನಿ. ಸ್ನೇಹಿತರೆ, ಬಹಳ ಖುಷಿ ಆಯ್ತು. ಈ ವಾರದಲ್ಲಿ ಮೂರು ಚಿತ್ರಗಳು ಬಿಡುಗಡೆ ಆಗಿದ್ದಾವೆ. ಮೂರು ಚಿತ್ರಗಳು ಕೂಡ ಯಶಸ್ವಿಯಾಗಿದ್ದಾವೆ ಅನ್ನೋದು ಕನ್ನಡಿಗರಿಗೆ ಒಂದು ಹೆಮ್ಮೆ. ಏಳು ಏಳು ಏಳರಲ್ಲಿ ಸದ್ದು ಮಾಡ್ತಾ ಇರೋದು ಮೂರು ಪಿಕ್ಚರ್. ಆ ಇನ್ನೊಂದು ಪಿಕ್ಚರ್ ಸುಪ್ರೋ ಸೊ ಏನೋ ಒಂದು ಪಿಕ್ಚರ್ ಚಿತ್ರ ಬಹಳ ಖುಷಿ ಆಯ್ತು ನೋಡಿ. ನಿನ್ನೆ ನಾನು ಮತ್ತೆ ನಮ್ಮ ಕಾರ್ಯದರ್ಶಿಯವರು ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಅವರು ನನಗೆ ಮೊಬೈಲ್ ಓಪನ್ ಮಾಡಿ ತೋರಿಸಿದ್ರು. ಇಡೀ ಬೆಂಗಳೂರು ಸಿಟಿಲಿ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಚಿತ್ರಮಂದಿರ ಹೌಸ್ಫುಲ್ ತೋರಿಸ್ತಾ ಇತ್ತು, ಸಿಂಗಲ್ ಸ್ಕ್ರೀನ್ ಸೇರಿ. ಎಷ್ಟು ಖುಷಿ ಆಗುತ್ತೆ, ಏನ್ ಬಂಡವಾಳ ಹಾಕಿದ್ದಾರೆ ನೋಡ್ರಿ. ಜನಕ್ಕೆ ಜನನ ನಾವು ಬೈಬಾರ್ದು. ಒಳ್ಳೆ ಚಿತ್ರ ಮಾಡ್ತಾರೆ ಮಾಡಿದ್ರೆ ಖಂಡಿತ ಜನ ಬರ್ತಾರೆ ಅನ್ನೋದಕ್ಕೆ ಆ ಚಿತ್ರನೇ ಸಾಕ್ಷಿ. ಮತ್ತೆ ಎಕ್ಕ, ಮತ್ತೆ ಇನ್ನೊಬ್ಬ ಯುವನಟ ಜನ ಜನಾರ್ದನ್ ರೆಡ್ಡಿ ಅವ್ರ ಮಗ ಜೂನಿಯರ್, ಆ ಚಿತ್ರ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಕನ್ನಡ ಚಿತ್ರರಂಗಕ್ಕೆ ತಡೆದಂತ ಶಾಪ ಏನೋ ವಿಮುಕ್ತಿ ಆಯ್ತೇನೋ ಅಂತ ಹೇಳ್ಬಿಟ್ಟು ನಾನು ಅನ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಒಂದು ದಿನಪತ್ರಿಕೆಯನ್ನು ನೋಡಿದೆ. ನನ್ನ ನಲವತ್ತೈದು ವರ್ಷದ ಸಿನಿಮಾ ಕೆರಿಯರ್ನಲ್ಲಿ ಮುಖಪುಟದಲ್ಲಿ ಆ ಒಂದು ಚಿತ್ರದ ಬಗ್ಗೆ ಬರೆದಿದ್ದನ್ನ ನಾನು ನೋಡೇ ಇರಲಿಲ್ಲ, ಇಲ್ಲಿವರೆಗೂ ನೋಡಿಲ್ಲ. ಇವತ್ತು ಉದಯವಾಣಿ ಚಿತ್ರ ನೋಡಿದ ಪತ್ರಿಕೆ ನೋಡಿದಾಗ ಏನ್ರಿ ಆ ಚಿತ್ರದ ಬಗ್ಗೆ ಅವರು ಅಷ್ಟು ಹೆಗ್ಗಳಿಕೆಯಿಂದ ಒಂದು ಕನ್ನಡ ಚಿತ್ರ ಈ ರೀತಿ ಹೋಗ್ತಾ ಇದೆ ಅಂತ ಹೇಳಿ ಮುಖಪುಟದಲ್ಲಿ ಬರೆದಿದ್ದಾರಲ್ಲ, ಇದಕ್ಕೆ ಕನ್ನಡ ಚಿತ್ರರಂಗ ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಅಂತ ಒಂದು ಚಿತ್ರವನ್ನ ಮಾಡಿದಂಥವ್ರು ನನಗೆ ಈ ಎರಡು ಚಿತ್ರ, ಪಾಲ್ಗುಣಿ ಮತ್ತೆ ನಮ್ಮ ಕಸ್ಟಡಿ, ಎರಡೂ ಚಿತ್ರಗಳು ಕೂಡ ಆ ಮಟ್ಟದಲ್ಲೇ ಹೋಗ್ಲಿ ಅಂತ ನಾವೆಲ್ಲರೂ ಹಾರೈಸ್ತೀವಿ. ಒಳ್ಳೇದಾಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದಾರೆ.
ಖುಷಿಯಾಗಿದ್ದು ಏನಂದರೆ, ನಾವು ಸಿನಿಮಾ ಇಂಡಸ್ಟ್ರಿಗೆ ಬಂದು ಇಲ್ಲಿ ಇಷ್ಟು ಜನನ್ನ ಒಂದು ಫೋನ್ ಕಾಲಲ್ಲಿ ಕೆಲವರನ್ನು ಕರೆದಾಗ ಇಷ್ಟೊಂದು ಜನ ಬಂದಿರೋದು ನೋಡಿ ಮೊದಲನೇದಾಗಿ ಖುಷಿ ಆಯಿತು. ನಾವು ಫಿಲಮ್ ಇಂಡಸ್ಟ್ರಿನಲ್ಲಿ ಇದೊಂದನ್ನು ಈ ಒಂದು ಪ್ರೀತಿನ ಗಳಿಸಿದ್ದೀವಿ ಅನ್ನೋದು. ಸೊ ಹಾಗೆ ಇವಾಗ ಸಿನಿಮಾ ಅಂತ ಬಂದಾಗ ಪಾಲ್ಗುಣಿ ಮತ್ತು ಕಸ್ಟಡಿ. ಪಾಲ್ಗುಣಿ ಒಂದು ಏನು ಆಲ್ರೆಡಿ ಡೈರೆಕ್ಟರ್ ಏನು ಹೇಳಿದ್ರು ಅದೇ ಒಂದು ಜಾನರ್ನ ಒಂದು ಕತೆ ಅದು. ಏನು ಅದು ಕತೆ ಏನು ಕೇಳಿದೆಯೋ ಅಷ್ಟೇ ನೀಟಾಗಿ ಸಿಂಪಲ್ ಆಗಿರ್ತಕ್ಕಂಥದ್ದು. ಸೊ ಡೈರೆಕ್ಟ್ರು ಒಂದು ವಿಚಾರನ ಹೇಳೋದನ್ನು ಸ್ವಲ್ಪ ಕಟ್ ಮಾಡಿದ್ರು, ಅದನ್ನು ನಾನು ಕ್ಲಾರಿಟಿ ಕೊಟ್ಟು ಹೇಳ್ತಾ ಇದ್ದೀನಿ. ಪಾಲ್ಗುಣಿ ಸಿನಿಮಾಗೆ ಒಂದು ಬಜೆಟ್ ಕೊಟ್ಟಿದ್ರು ನನಗೆ. ಅಂದರೆ ನಮ್ಮ ಸಿನಿಮಾ ಇಂಡಸ್ಟ್ರಿ ಭಾಷೆನಲ್ಲಿ ಒಂದು ರೂಪಾಯಿನಲ್ಲಿ ಮುಗಿಸ್ತೀವಿ, ಎರಡು ರೂಪಾಯಿನಲ್ಲಿ ಮುಗಿಸ್ತೀವಿ ಅಂದಂಗೆ ಒಂದು ರೂಪಾಯಿನಲ್ಲಿ ಮುಗಿಸ್ತೀನಿ ಅಂತ ಹೇಳಿದರು. ಹಾಗೆ ಬೇಕು ಬೇಕಾದಾಗ ನನ್ನ ಕಡೆಯಿಂದ ಏನು ಬೇಕೋ ಅವೆಲ್ಲ ಆಗ್ತಾಯಿತ್ತು. ಫೈನಲ್ ಟು ಫೈನಲ್ ನೋಡ್ತಂದರೆ ಅದು ಒಂದು ಒಂದು ರೂಪಾಯಿ ಇಲ್ಲ, ಅರವತ್ತು ಪೈಸದಲ್ಲೇ ಮುಗಿಸ್ಬಿಟ್ಟಿದ್ರು. ಸೊ ಇಲ್ಲಿ ಒಂದು ನಲ್ವತ್ತು ಪೈಸಾ ಮಿಕ್ಕಿತ್ತಲ್ಲ ನಮ್ಮ ಹತ್ರ. ಆವಾಗ ಅವರಿಗೆ ಇನ್ನೊಂದು ಆಸೆ ಬಂತು, ಜೊತೆಯಲ್ಲಿ ಒಂದಿಷ್ಟು ಬೇರೆ ಬೇರೆ ಪ್ರಯೋಗಗಳಿಗೂ ನಾವು ಹೋಗಬೇಕು ಅಂತ ಇದ್ವಿ. ಸೊ ಆ ಒಂದು ಕ್ಷಣದಲ್ಲಿ ಮತ್ತೆ ನಮ್ಮ ಪ್ರಿಯಾ ಹತ್ರ ಡಿಸ್ಕಷನ್ ಮಾಡಿದಾಗ ಸೊ ಅದು ಬೈ ಲ್ಯಾಂಗ್ವೇಜ್ ಅವ್ರು ಏನು ಹೇಳಿದ್ರು ಹಾಗೆ ಹೋಗೋಣ ಅಂತಿದ್ವಿ. ಕೊನೆಯಲ್ಲಿ ಕಸ್ಟಡಿ ಅಂತ ಅದನ್ನೇ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಿ ಹೊಸದಾಗಿ ಇನ್ನೊಂದು ಸಿನಿಮಾನೇ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಹಾಗೆ ಶುರುವಾಗಿದ್ದು ಕಸ್ಟಡಿ. ನಾನು ಎರಡರದ್ದು ಒಟ್ಟಿಗೆನೇ ಹೇಳ್ಬಿಡ್ತೀನಿ ಈಗ. ಇಲ್ಲ ಇಲ್ಲ ನಲವತ್ತಕ್ಕೆ ನಲ್ವತ್ತು ಆಯಿತು ಸರ್, ಎಂಬತ್ತಕ್ಕೆ ಬಂತು. ನಲವತ್ತರಲ್ಲಿ ಮುಗಿಯಲಿಲ್ಲ ಅದು, ಅದು ಡಬಲ್ ಆಯಿತು. ಅಂದರೆ ಏನು ನಲ್ವತ್ತು ಪೈಸಾ ಇಲ್ಲಿ ಉಳಿಸಿದ್ವಿ, ಅದಕ್ಕೆ ಇನ್ನೊಂದು ನಲ್ವತ್ತು ಪೈಸಾ ಹಾಕ್ಬಿಟ್ಟು ಎಂಬತ್ತು ಪೈಸದಲ್ಲಿ ಆಗಿರೋದು ಸರ್. ಓಕೆ, ಸೊ that ಅದರ ಕತೆ ವೆರಿ ಫ್ರ್ಯಾಂಕ್ ಆಗಿ ನೀವು ಅನೇಕ ಪ್ರಶ್ನೆಗಳನ್ನು ಡೈರೆಕ್ಟ್ರಿಗೆ ಕೇಳಿದ್ದೀರಾ, ಅವರಿಗೆ ಚೆನ್ನಾಗಿ ಗೊತ್ತಿದೆ ಅದು. ಓಕೆ, ಸೊ ಹಾಗೇನೆ ಹೇಳಬೇಕು ಅಂದರೆ ಅದು ಸಹ ಒಂದು ಟ್ವೆಂಟಿ ಫೈವ್ ಡೇಸ್ ಶೂಟಿಂಗ್ ಮಾಡ್ತು. ಮೇ ಬಿ ಎಲ್ಲ ಪ್ರಿಯಾಯಿಂದ ಹಿಡಿದು ನಮ್ಮ ಮಾದೇವಣ್ಣನಿಂದ ಹಿಡಿದು ಅರಸ್ ಅವರು, ನಮ್ಮ ವಿಕ್ಟ್ರಿ ವಾಸ್ ಅವರು, ಎಂ ಕೆ ಮಠ, ಆರಾಧ್ಯ ಸರು, ಇನ್ನೂ ತುಂಬ ಜನ ಎಲ್ಲರೂ ಸಹ ಇದರಲ್ಲಿ ನಟಿಸಿದ್ದಾರೆ. ಈಗ ಎಂಟನೇ ತಾರೀಕು ಬಿಡುಗಡೆ ಅಂತ ವರಮಹಾಲಕ್ಷ್ಮಿ ಹಬ್ಬದ ದಿನ ಎರಡನ್ನೂ ಒಟ್ಟಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಒಂದು ಆಲ್ರೆಡಿ ಹೇಳಿದ್ನಲ್ಲ, ಪಾಲ್ಗುಣಿ ಜಾನರ್ ಬೇರೆ, ಸೊ ಕಸ್ಟಡಿದ ಜಾನರ್ ಬೇರೆ ಇರೋದ್ರಿಂದ ಆ, ಒಂದು ರಿಸ್ಕ್ ತೊಗೊಳ್ಳೋಣ ಅಂತ ಅದನ್ನು ಬಂದಿದ್ದೀವಿ, ಅದನ್ನು ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಸಂಸ್ಥೆ ಕಡೆಯಿಂದಾನೇ ಆ, ಆಗಸ್ಟ್ ಒಂದಕ್ಕೆ ಒಂದು ಫಿಲಮನ್ನು ಸಹ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದೀವಿ, ನಮೋ ವೆಂಕಟೇಶ ಅಂತ. ಸೊ ಇವಾಗ ಡಿಸ್ಟ್ರಿಬ್ಯೂಷನ್ನು ಸಹ ಇದು ಕಸ್ಟಡಿ ಮತ್ತು ಪಾಲ್ಗುಣಿ ಆ, ನಮ್ಮ ಸಂಸ್ಥೆ ಕಡೆಯಿಂದನೇ ಆಗುತ್ತೆ, ಡಿ- ಅದನ್ನು ಮಾಡ್ತಾ ಇದ್ದೀವಿ.